ಪ್ರೇಯರ್ ಮಾಡ್ತಿದ್ರು ಇಲ್ಲಿ ಇಲ್ಲಿ ಅಲ್ಲೇ ಪ್ರೇಯರ್ ಎಲ್ಲ ಮಾಡ್ತಿದ್ವಿ ನಾವು. ಎಸ್ ಎಲ್ ಸಿ ಸ್ಟೂಡೆಂಟ್ಸ್, ಒಂಬತ್ತನೇ ಕ್ಲಾಸಿನ ಒಂದ್ ನಾಲ್ಕು ಜನ ಸಿ ಐ ಡಿಗಳಿದ್ರು. ನೀಲ್ನಳ್ಳೂರು ಒಂದಿಬ್ರು, ತಳ್ಳೂರು ಒಂದಿದ್ರು. ಸಿ ಎಂ ಸರ್ ಒಂದ್ ಸುಳ್ಳು ಬಿಟ್ಟು, ನಾವೆಲ್ಲ ಹಿಂಗ್ ಪ್ರೇಯರ್ ಮಾಡ್ತಾ ಇದೀವಿ, ಸಿ ಎಂ ಸರ್ ಎಲ್ಲ ರೂಮ್ ಕಳಿಸ್ಬಿಟ್ರು. ಸರ್ ನೆನ್ಪಿದೀಯಾ? ನಾವ್ ಎಸ್ ಎಲ್ ಸಿ, ಅವರು ನೈನ್ತ್. ನಾಲ್ಕು ಜನ ಸಿ ಐ ಡಿ ಕಳ್ಸ್ಬಿಟ್ರು. ಅನಂತನ್ ಬ್ಯಾಗು, ಪ್ರತಾಪನ್ bag, K G bag, Abhi bag, Rohi bag, ಇವ್ರ ಬ್ಯಾಗಲ್ಲಿ ಏನೇ ಸಿಕ್ತಿ ಎಲ್ಲ ತಗೊಂಡ್ಬನ್ನಿ ಅಂತ ಕಳ್ಸ್ಬಿಟ್ರು. ಏನು ಕಳಿಸಿದ್ರೆ ಇಷ್ಟು ಲವ್ ಲೆಟರ್ ಸಿಕ್ಬಿಟ್ಟ, ಇಷ್ಟು ಲವ್ ಲೆಟ್ರು. ಓ ಆಮೇಲೆ ನಿಮ್ಮ ಅಪ್ಪನ್ ಕರ್ಕೊಬೋಗು, ನಿಮ್ಮ ಅವ್ವನ್ ಕರ್ಕೊಬರೋಗು ಅಂತ ಏನ್ ಕಳಿಸ್ತವ್ರೆ, ಏನ್ ನಾವೆಲ್ಲ ಸಾಧನೆ ಮಾಡಿದ್ವಿ. ನಮ್ಮ ಅಪ್ಪ ಅಮ್ಮನ್ ಕರ್ಕೊಂಡ್ಬಿಟ್ರು ಈ ಸನ್ಮಾನ ಮಾಡ್ಸಕ್ಕೆ. ಔಷಧಿ ಕೊಟ್ರೆ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ ಜೀವನ. ಒಂಚೂರು ಸದೃಢ ಆಗೋ ಇದು ಬಿಟ್ಕೊಡ್ತಿದ್ರ ನಮ್ಮ ಮನೇಲಿ. ಏನ್ ಕಿವಿ ಇಟ್ಕೊಂಡ್ರು ರಪ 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 ಅಂತ ಹೊಡೆದ್ರು. ಸರ್ ನೆನ್ಪಾಯ್ತಾ? ಓ ಹಂಗಾಗ್ಬಿಟ್ಟಿತ್ತು ಪರಿಸ್ಥಿತಿ.
ಅದಕ್ಕೆ ಹುಡುಗಿ ಜೊತೆ ಮಾತಾಡ್ತಿರ್ಲಿಲ್ಲ.
ನಾವ್ ಸರ್ ನಾವು ಲವ್ ಲೆಟರ್ ಬರ್ದಿದ್ ನಿಜ, ನಮ್ ಕ್ಲಾಸ್ಮೇಟ್ ಅವ್ರಿಗೆಲ್ಲ, ಜೂನಿಯರ್ಸ್ಗೆ ಜೂನಿಯರ್ಸ್ಗೆ ಬರ್ತಿದ್ದು. ಇಲ್ಲಿ.